ನಮಸ್ಕಾರ ಬಿಗ್ ಬಾಸ್ ಮಂದಿಗೆ, ನಾನು ನಿಮ್ಮ Life Ok Rajesh. ಈ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿನ್ನೆ ಬಿಗ್ ಬಾಸ್ ಎಪಿಸೋಡಲ್ಲಿ ಏನು ನಡೀತು ನೋಡೋದಾದ್ರೆ, ಇನ್ನು ರಜತ್ ಮತ್ತು trivikram ಮತ್ತು ಭವ್ಯ ಮಾತನಾಡುತ್ತಾ, ಫ್ಲಾಪ್ ಮತ್ತು ಬ್ಲಾಕ್ ಬಸ್ಟರ್ ಚಟುವಟಿಕೆಯಲ್ಲಿ ಎಲ್ಲರೂ ಮಂಜಣ್ಣನಿಗೆ ಫ್ಲಾಪ್ ಅಂತ ಕೊಟ್ಟರು, ಅದಕ್ಕೆ ನಾನು ಮಂಜಣ್ಣನಿಗೆ ಫ್ಲಾಪ್ ಅಂತ ಕೊಡಲಿಲ್ಲ ಅಂತೇಳಿ ರಜತ್ ಮಾತಾಡಿಕೊಳ್ಳುತ್ತಿದ್ದರು. ಇನ್ನು ಹನುಮಂತ ಮತ್ತು ಉಗ್ರ ಮಂಜು ಅವರು ಮಾತನಾಡುತ್ತಾ ಕಪ್ಪು ಬಗ್ಗೆ ಮತ್ತು ಗೆಲ್ಲುವುದರ ಬಗ್ಗೆ ಮಾತಾಡುತ್ತಿದ್ದರು. ಆಗ ಹನುಮಂತನು, ನಾನು ಯಾವಾಗ ಕಪ್ಪು ಗೆದ್ದೆ ಅಂದರೆ ನಾನು ಬಿಗ್ ಬಾಸ್ ಬಂದು ಎರಡನೇ ವಾರಕ್ಕೆ ಕಿಚನ್ ಚಪ್ಪಾಳಿ ದೊರೆಯಿತು, ಆಗ ಬಿಗ್ ಬಾಸ್ ಗೆದ್ದಂತೆ ಆಯಿತು ನನಗೆ ಅಂತ ಹೇಳ್ದ. ಈಗ ಯಾರು ಬೇಕಾದ್ರೂ ಈ ಕಪ್ ಗೆದ್ರು ನನಗೆ ಚಿಂತೆ ಇಲ್ಲ ಅಂತ ಹೇಳ್ತಿದ್ದ. ಮತ್ತು ಇಲ್ಲಿ ಈ ಮನೆಯಲ್ಲಿ ಜೀವಿಸಿದ್ರೆ ಹೊರಗಡೆ ಎಷ್ಟು ಬೇಕಾದ್ರೂ ಕಪ್ಪು ಗೆಲ್ಲಬಹುದು ಅಂತ ಹನುಮಂತ ಉಗ್ರ ಮಂಜು ಹೇಳ್ತಿದ್ದ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಮಾತನಾಡಿದಾಗ ಅದಕ್ಕೆ trivikram 2 ದಿನಗಳ ನಂತರ ನಿಮ್ಮ ವಾಯ್ಸನ್ನು ಕೇಳುತ್ತಿದ್ದೇವೆ ಅಂತ ಹೇಳ್ದ. ಆಗ ಬಿಗ್ ಬಾಸ್, ಇಂಥ ಗ್ರೇ ಏರಿಯಾ ಮುಂತಾದ ಆಟಗಳನ್ನು ನಾವು ಹರಿದು ಕುಡಿದಿದ್ದೇವೆ ಅಂತೇಳಿ ಬಿಗ್ ಬಾಸ್ ಹೇಳಿದರು. ಇನ್ನು ಬಿಗ್ ಬಾಸ್ ಮನೆ ಸದಸ್ಯರಿಗೆ ಇದು ಗ್ರ್ಯಾಂಡ್ ಫಿನಾಲೆ ಅಂತ ಗೊತ್ತಾಗಲಿ ಅಂತೇಳಿ ಮನೆ ಸದಸ್ಯರಿಗೆ ಕೂಗಿ ಕೂಗಿ ಹೇಳುವಂತೆ ಮಾಡಿದರು. ಬಿಗ್ ಬಾಸ್ ಮನೆ ಸದಸ್ಯರಿಗೆ ಒಂದು ಚಟುವಟಿಕೆ ನೀಡಿದರು. ಈ ಚಟುವಟಿಕೆಯಲ್ಲಿ ಬಿಗ್ ಬಾಸ್ ಮನೆ ಸದಸ್ಯರಿಗೆ ಇಲ್ಲಿ ಇರುವ ಸದಸ್ಯರಲ್ಲಿ ಯಾರ ಮೇಲೆ ಕೋಪವಿದೆಯೋ ಅದನ್ನು ಅವರ ಮೇಲೆ ಕಾರಣ ಕೊಟ್ಟು ಇಲ್ಲಿರುವ ವಸ್ತುಗಳ ಮೇಲೆ ಅವರ ಕೋಪವನ್ನು ತೀರಿಸಿಕೊಳ್ಳಬೇಕೆಂದು ಹೇಳಿದರು. ಈ ಚಟುವಟಿಕೆಯಲ್ಲಿ ರಜತ್ ಭವ್ಯ ಮತ್ತು ಹನುಮಂತರ ಫೋಟೋವನ್ನು ಅಂಟಿಸಿ ತನ್ನ ಕೋಪವನ್ನು ತೀರಿಸಿಕೊಂಡ. ನಂತರ trivikram ನು ಮನೆಯಲ್ಲಿದ್ದ ಎಲ್ಲ ಸದಸ್ಯರ ಫೋಟೋವನ್ನು ಅಂಟಿಸಿ ತನ್ನ ಕೋಪವನ್ನು ತೀರಿಸಿಕೊಂಡ. ಇನ್ನು ಈ ಚಟುವಟಿಕೆಯ ಬ್ರೇಕ್ ಟೈಮ್ನಲ್ಲಿ trivikram ಮತ್ತು ಭವ್ಯ ಮಾತನಾಡುತ್ತಾ, ಆಗ trivikram ನು ನಿನ್ನ ಮೇಲಿದ್ದ ಕೋಪವನ್ನೆಲ್ಲ ನಾನು ಈಗ ತೀರಿಸಿಕೊಂಡೆ ಅಂತೇಳಿ ಈಗ ಎಲ್ಲ ಸರಿಯಾಗಿದೆ ಅಂತೇಳಿ ಭವ್ಯನಿಗೆ ಹೇಳುತ್ತಿದ್ದ. ಇನ್ನು ಈ ಚಟುವಟಿಕೆಯಲ್ಲಿ ಬಂದ ಉಗ್ರ ಮಂಜು ಅವರು ತಮ್ಮ ಉಗ್ರಾವತಾರವನ್ನು ತೋರಿಸಿಬಿಟ್ರು ಮತ್ತು ರಜತ್ ಮತ್ತು ಭವ್ಯರ ಫೋಟೋವನ್ನು ಅಂಟಿಸಿ ತಮ್ಮ ಕಾರಣಗಳನ್ನು ಕೊಟ್ಟು ವಸ್ತುಗಳ ಮೇಲೆ ಕೋಪವನ್ನು ತೀರಿಸಿಕೊಳ್ಳುತ್ತಿದ್ದಾಗ ಇದಕ್ಕೆ ತಡ್ಕನಕ್ಕಾಗದೆ ಭವ್ಯ ಮತ್ತು ರಜತ್ ಎಗರಾಡಿಬಿಟ್ರು. ಇನ್ನು ಈ ಚಟುವಟಿಕೆಲ್ಲ ಮುಗಿದ ಮೇಲೆ ಉಗ್ರ ಮಂಜು ಅವರು ಮತ್ತು mokshita ಅವರು ಮಾತನಾಡ್ತಾ, ಆಗ ಉಗ್ರ ಮಂಜು ಅವರು ಗೌತಮಿಯವರು ಇದ್ದಿದ್ರೆ ಅವರ ಮೇಲೆ ನನ್ನ ಕೋಪವನ್ನು ತೀರಿಸಿಕೊಳ್ಳುತ್ತಿದ್ದೆ ಅಂತ mokshita ಅವರ ಬಳಿ ಹೇಳುತ್ತಿದ್ದ. ಬಿಗ್ ಬಾಸ್ ಮನೆ ಸದಸ್ಯರಿಗೆ ನಿಮ್ಮ ಆಸೆಯನ್ನು ಈಡೇರಿಸುತ್ತೇವೆ, ಅದಕ್ಕಾಗಿ ನೀವು ಮರದ ಬಳಿ ಬಂದು ನಿಮ್ಮ 5 ಆಸೆಗಳನ್ನು ಪತ್ರದಲ್ಲಿ ಬರೆದು ಅದನ್ನು ಓದಿ ಹೇಳಬೇಕು, ಅದರಲ್ಲಿ ಒಂದು ಆಸೆಯನ್ನು ನಾವು ಈಡೇರಿಸುತ್ತೇವೆ ಅಂತೇಳಿ ಬಿಗ್ ಬಾಸ್ ಹೇಳಿದರು. ಆಗ ಅದರಲ್ಲಿ ಹನುಮಂತ ಬಿಗ್ ಬಾಸ್ನನ್ನೇ ನೋಡಬೇಕು ಅಂತ ಹೇಳ್ದ. ಇನ್ನು trivikram ನು ಬಿಗ್ ಬಾಸ್ ಅಪ್ಪ ಥರ ಮಾತಾಡಬೇಕು ಅಂತ ತಿಳ್ಕೊಂಡ. ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಈ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ ಮತ್ತು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ.